ನಾವು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಪೇಪರ್ ಪ್ರೆಸೆಂಟ್ ಮಾಡ್ತೀವಿ. ನಾನು ಕೂಡ a single surgeon how you can operate and 10 boys and save their life with a small team ಅಂತ ಒಂದು ಪೇಪರ್ ಪ್ರಿಪೇರ್ ಮಾಡಿ 1994ನಲ್ಲಿ ಲಂಡನ್ ಸಿಟಿ ಒಳಗೆ ಕಾನ್ಫರೆನ್ಸ್ ಆಯಿತು, ವರ್ಲ್ಡ್ ಇಂಟರ್ನ್ಯಾಷನಲ್ ಸರ್ಜನ್ಸ್ ಕಾನ್ಫರೆನ್ಸ್. ನಾನು ಇದನ್ನು ಕಳಿಸ್ದೆ, ಅಕ್ಸೆಪ್ಟ್ ಆಯಿತು. ಆವಾಗ ಒಂದು ಚಾನ್ಸ್ ಸಿಕ್ತು ನನಗೆ ಇಂಗ್ಲೆಂಡ್ಗೆ ಹೋಗ್ಲಿಕ್ಕೆ. ಇನ್ಫ್ಯಾಕ್ಟ್ ಈಗ ಯಾರು ಹೋದ್ರು ಯಾರು ಹಾಕ್ಸ್ಕೊಳ್ಳಲ್ಲ. ನಾನು ಆಗಿನ ಕಾಲಕ್ಕೇನೆ ಪ್ರಜಾವಾಣಿ ಮತ್ತು ಡೆಕ್ಕರಣ ಫೋಟೋ ಹಾಕ್ಸಿದ್ದೆ, ಬಾನ್ ವಾಯೇಜ್ ಅಂತ ದುಡ್ಡು ಕೊಟ್ಟು ಆಗಿದೆ. ನನ್ನ ಸುತ್ತಮುತ್ತ ಊರಿನ ಕೊಟ್ಟಾಗಲಿ ನಮ್ಮೂರ ಡಾಕ್ಟ್ರು ಫಾರಿನ್ಗೆ ಹೋಗ್ತಾ ಇದ್ದಾರೆ ಅಂತ. ಆ ಮಜಾನೇ ಬೇರೆ ಬೇರೆ. ನನಗೆ ಡಾಕ್ಟ್ರೇ, ನನ್ನ ಮೊಮ್ಮಗ ಒಂದು ವಾರದಿಂದ ಜ್ವರ, 3 ಜನ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಯಾ ನನ್ನ ಮಗನು ಎಂಥ ಜ್ವರ ಅಂತ ಹೇಳಲಿಲ್ಲ. ಕೇಳ್ತಾರೆ ಅಜ್ಜಿಗಳು ಎಂಥ ಜ್ವರ ಅಂತ. ನೀನು ನನ್ನ ಡಾಕ್ಟ್ರು ಅಂತ ಬಂದಿದ್ದೀನಿ, ನೋಡ್ಬಿಟ್ಟು ಇದು ಎಂಥ ಜ್ವರ ಅಂತ ಹೇಳಿ ಆಮೇಲೆ ಇಂಜೆಕ್ಷನ್ ಹಾಕು ಅಂದ್ಲು. ಅಜ್ಜಿಗಳು ಹಂಗೆ ಮಾತಾ. ನಾನು ಅಲ್ಲ ಕಣಜ್ಜಿ, ನಾನು ಜ್ವರ ನೋಡೋ ಡಾಕ್ಟ್ರಾ, MBBS physician ನೋಡ್ತಾರೆ. ಅಜ್ಜಿ ಹೆಂಗೆ ಬೈದ್ಲು ಗೊತ್ತಾ ನನಗೆ, ಏ ಯಾವ ಡಾಕ್ಟ್ರು ನೀನು, ಇವರಪ್ಪ ರಾಜಣ್ಣ ನೀನೇ ಅಲ್ವಾ ಮಳೆ ಕಿತ್ತಿದ್ದು ಅಂದ್ಲು. ಅಂದರೆ ನಾನು ಪೈಲ್ ಸ್ಪೆಷಲಿಸ್ಟ್, ಕುಂಡಿ ಡಾಕ್ಟ್ರು ಅಂತಾರೆ ನನ್ನ. ಹೌದು ಕಣಜ್ಜಿ ಅಂದೆ. ಅಂತ ದೊಡ್ಡ ಮಳೆ ಕೀಳೋನ್ಗಿಂತ ಸಣ್ಣ ಜ್ವರ ನೋಡೋಕ್ಕಾಗಲ್ವಾ ಅಂದ್ಲು. ಹೌದಲ್ವಾ?
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಎಲ್ಲ ಹಳ್ಳಿ ಮಕ್ಕಳ ಒಂದು ಕನಸಂದರೆ ಏರೋಪ್ಲೇನ್ ಹತ್ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ಬರಬೇಕು ಅಂತ. ನನಗೂ ಆ ಆಸೆ ಇತ್ತು, ನಾನು ಫಾರಿನ್ಗೆ ಹೋಗ್ಬೇಕು ಅಂತ. ನಮ್ಮಲ್ಲಿ MBBS ಆದ ತಕ್ಷಣ ಭಾಳ ಜನ ನಮ್ಮ ಕ್ಲಾಸ್ಮೇಟ್ಸು ಇಂಗ್ಲೆಂಡು, ಅಮೇರಿಕಾ ಹೋದರು. ಅವಾಗೆಲ್ಲ ಎಂಟ್ರೆನ್ಸ್ ಎಕ್ಸಾಮ್ ಇರೋದು, ಹೋಗಿ ಮಡ್ರಾಸ್ನೊಳಗೆ ಬರೀಬೇಕು. ಅದಕ್ಕೆಲ್ಲ ನನ್ನ ಹತ್ರ ದುಡ್ಡು ಇರಲಿಲ್ಲ. ಹಂಗಾಗಿ ನಾನು MS ಇಲ್ಲೇ ಮಾಡಿದೆ. ಬಟ್ ಆ ಕನಸು ಹಂಗೆ ಇತ್ತು, ನಾನು ಫಾರಿನ್ಗೆ ಹೋಗ್ಬೇಕು ಫಾರಿನ್ಗೆ ಹೋಗ್ಬೇಕು ಅಂತ. MS ಮುಗಿದ ಮೇಲೆ ಹುಬ್ಬಳ್ಳಿಯಲ್ಲಿ ಕೆಂಪೇಗೌಡ ಮೆಡಿಕಲ್ ಕಾಲೇಜಿಗೆ ಲೆಕ್ಚರರ್ ಆಗಿ ಇನ್ ಸರ್ಜರಿ ಬಂದು ಜಾಯ್ನ್ ಆಗ್ತೀನಿ. ಸರ್ಜರಿ ಟೀಚರ್ ಆಗಿ. ಮೆಡಿಕಲ್ ಕಾಲೇಜಿನ ಟೀಚರ್ಸ್ ಅಂದರೆ ನಾವು ಆಪ್ರೇಟಿವ್ ಮಾಡ್ತೀವಿ, ಪಾಠನೂ ಮಾಡ್ತೀವಿ, ಆ ಥರ. ಫಸ್ಟ್ ಇಯರ್ ಟೀಚರ್ಸ್ ಮಾತ್ರ ಬರೀ ಟೀಚ್ ಮಾಡ್ತಾರೆ, ಅವರು ಹಾಸ್ಪಿಟ್ಲಿಗೆ ಬರೋಲ್ಲ. ನಾವೆಲ್ಲ ಕ್ಲಿನಿಕಲ್ ಟೀಚರ್ಸ್ ಅಂತೀವಿ. ಸೊ ನಾನು ಇನ್ಫ್ಯಾಕ್ಟ್ ನೀವು ನಂಬೋದಿಲ್ಲ, ನಾನು ಜ್ಯೋತಿಷದಲ್ಲಿ ಹೆಚ್ಚಿಗೆ ನಂಬಿಕೆ ಇಲ್ದಿದ್ರು ಕೂಡ ಯಾರ್ದೋ ಒಬ್ಬರ ಜೊತೆಗೆ ಹೋದ ಜೈನ್ ಆಸ್ಟ್ರಾಲಜರ್ ಹತ್ರ ನಾನು ಕೇಳಿದ್ದೆ, ನನಗೇನಾದರೂ ಫಾರಿನ್ಗೆ ಹೋಗೋ ಚಾನ್ಸ್ ಇದೆಯಾ ಅಂತ. ಅವ್ರು ಹೇಳಿದ್ರು ನಕ್ಕೊಂಡು, ಡಾಕ್ಟ್ರೇ ನಿಮಗೆ ಚಾನ್ಸ್ ಇದೆ, ಒಂದು ಸಾರಿ ಹೋಗೋಕೆ ಶುರು ಮಾಡಿದರೆ ಕಂಟಿನ್ಯೂಸ್ ಹೋಗ್ತಾನೆ ಇರ್ತೀರಿ ಅಂದರು. ಅಂಥ ಸಮಯ ಯಾವ ಬರುತ್ತೆ ಅಂತ ಕಾಯ್ತಾ ಇದ್ದೆ. ನಾನು MBBS ಮಾಡಿದ್ದು 78, MS ಮಾಡಿದ್ದು 83. ನನಗೆ ಅವಕಾಶ ಸಿಕ್ಕಿದ್ದು ಫಾರಿನ್ ಫಸ್ಟ್ ಟೈಮ್ ಹೋಗಲಿಕ್ಕೆ 1994. ಹೆಂಗೆ ಅವಕಾಶ ಸಿಕ್ತು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. 1987ರಲ್ಲಿ ಇದೇ ಥರ ಭಾನುವಾರ ಸಾಯಂಕಾಲ ಒಂದು ಗೋಲಿಬಾರ್ ಆಗುತ್ತೆ MG ರೋಡ್ನಲ್ಲಿ, ಡೆಕ್ಕನ್ ಹೆರಾಲ್ಡ್ ಮುಂದೆ. ಬೆಳಗ್ಗೆ ಡೆಕ್ಕನ್ ಹೆರಾಲ್ಡ್ ಸ್ಪೆಷಲ್ ಇಶ್ಯೂ ಒಳಗೆ ಒಂದು ಆರ್ಟಿಕಲ್ ಬಂದಿರುತ್ತೆ, ಮೊಹಮ್ಮದ್ the idiot ಅಂತ.
ಒಬ್ಬ ಹಿಂದೂ ಆ ಥರದ ಒಂದು ಸ್ಟೋರಿ ಬರೆದಿರ್ತಾನೆ. ಆ ಕೆಲಸ ಮಾಡೋ ಹುಡುಗನ ಹೆಸರು ಮೊಹಮ್ಮದ್ ಅಂತ. ಅವನ ಬಾಸ್ ಅವನು ಬೈತಾನೆ. ಅನ್ಫಾರ್ಚುನೇಟ್ಲಿ ಅದು ರಾಂಗ್ ಮೆಸೇಜ್ ಕನ್ವೆ ಆಗಿ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ. ನಾನು ಅವಾಗ ಬೋರಿಂಗ್ ಹಾಸ್ಪಿಟಲಲ್ಲಿ ಸರ್ಜನ್ ಇದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಕೆಂಪೇಗೌಡ. ನಮ್ಮ ಸಂಬಳ ಕೆಂಪೇಗೌಡದಿಂದ, ಆದರೆ ಸರ್ಕಾರಿ ಆಸ್ಪತ್ರೆಗೆ ನಾವು ಆನರರಿ ಇದ್ದು. ಅವತ್ತು ಭಾನುವಾರ ನಂದೇ ಡ್ಯೂಟಿ. ಅವಾಗಿನ್ನೂ ಮೊಬೈಲ್ಗಳು ಬಂದಿರಲಿಲ್ಲ. ನಾನು ಚಿಕ್ಕಬಳ್ಳಾಪುರಕ್ಕೆ ಮಧ್ಯಾಹ್ನ ಹೋಗಿರ್ತೀನಿ. Doctor Vittal, one of our top ಸರ್ಜನ್ನ ಅಲ್ಲೊಂದು ಗೆಸ್ಟ್ ಲೆಕ್ಚರ್ ಕೊಡಲಿಕ್ಕೆ, ಇವಾಗ ನಾನೇ ಕೊಡ್ತೀನಿ, ಅವಾಗ ನನ್ನ ಟೀಚರ್ ಕೊಡೋರು, ಅವ್ರು ನಾನು ಕರ್ಕೊಂಡು ಹೋಗೀನಿ. ಒಂದು ಟ್ಯಾಕ್ಸಿ ಮಾಡ್ಕೊಂಡು ಅಂಬಾಸಿಡರ್ ಟ್ಯಾಕ್ಸಿ ಕರ್ಕೊಂಡು ಹೋಗ್ತೀನಿ. ಸಾಯಂಕಾಲ ಎಲ್ಲ ಮುಗಿಸ್ಕೊಂಡು 5:30ಗೆ ಬರೋ ಅಷ್ಟೊತ್ತಿಗೆ ಶಿವಾಜಿನಗರದಲ್ಲಿ ದೊಡ್ಡ ಗಲಾಟೆ ಆಗ್ತಿರ್ತದೆ. ಏನು ಅಂತ ಹೋಗೋ ಅಷ್ಟೊತ್ತಿಗೆ ಇದು ನಾನು ಹಾಸ್ಪಿಟ್ಲಿಗೆ ಎಂಟ್ರಿ ಆಗ್ತೀನಿ. ನಂದು ಆ್ಯಕ್ಚುಲಿ 8 ಗಂಟೆಯಿಂದ ಡ್ಯೂಟಿ ಇತ್ತು. ಡಾಕ್ಟರ್ ನಾರಾಯಣಪ್ಪ ಅಂತ ಅವರು ಸರ್ಜನ್, ಬಂಗಾರಪ್ಪನವರ ಕೋ ಬ್ರದರು, ಅವ್ರ ಮುಂದೆ ಒಂದ್ಸರಿ MLAನೂ ಆಗ್ತಾರೆ. ಅವರು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್. ಅಂದರೆ ಈ ಮೆಡಿಕಲ್ ಲೀಗಲ್ ಕೇಸ್ ಅಂತೀವಿ ಇವನ್ನ, ಪೊಲೀಸ್ ಗುಂಡು ಅದೆಲ್ಲ ಅದಾವ, ಅವ್ರು ಎಂಟ್ರಿ ಮಾಡಬೇಕು. ಯಾಕಂದರೆ ಮುಂದೆ ಕೇಸ್ನ ಅಟೆಂಡ್ ಮಾಡೋರು ಕೋರ್ಟ್ನಲ್ಲಿ ಅವರೇನೆ. ಸೊ ಅವರೆಲ್ಲ ಎಂಟ್ರಿ ಮಾಡೋದು. ಆಪ್ರೇಷನ್ ಥಿಯೇಟ್ರಿಗೆ ಹೋಗೋರು ಯಾರೂ ಇಲ್ಲ. ಅಷ್ಟೊತ್ತಿಗೆ ನಾನು ಬಂದೆ, ಖುಷಿ ಆಗ್ಬಿಟ್ರು, ಓ ಅಂಜನಪ್ಪ ಬಂದಿದ್ದಾನೆ ಅಂತ. ನಾನು ಇಮಿಡಿಯೇಟ್ಲಿ ಆಪ್ರೇಷನ್ ಥಿಯೇಟ್ರ್ ಹೋದೆ. 8:45ರಿಂದ ನೆಕ್ಸ್ಟ್ ಡೇ 10:45ವರೆಗೂ 10 ಜನ ಹುಡುಗರಿಗೆ ಆಪ್ರೇಷನ್ ಮಾಡಿದೆ. ಅದರೊಳಗೆ 6 ಮೇಜರ್ ಕೇಸ್ಗಳು, ಬುಲೆಟ್ ಇಂಜುರಿ ಅಬ್ಡಮನ್. ನಾವೆಲ್ಲ ಬರೀ ಸಿನಿಮಾ ಒಳಗೆ ಇಲ್ಲಿ ಕೈ ಹೊಡಿಯೋದು ನೋಡಿರ್ತೀವಿ, ಅಬ್ಡಮನ್ ಕಿತ್ಕೊಂಡು ಹೋಗ್ಬಿಟ್ಟಿರ್ತದೆ. ಸೊ ರಕ್ತ ಹಂಗೆ ಸೋರ್ತಿರ್ತದೆ, ಅರ್ಧ ಲಿವರ್ ಕಿತ್ಕೊಂಡು ಹೋಗಿರ್ತದೆ ಹುಡುಗನಿಗೆ. ಅವನಿಗೆ ಇಂಥ ಕೇಸ್ಗಳನ್ನ ಜೀವನದಲ್ಲಿ ನಾನು ಒಬ್ಬನೇ ಆಪ್ರೇಷನ್ ಥಿಯೇಟ್ರಲ್ಲಿ, ನಾನು ಮಾರುತಿ ಅಂತ ಒಬ್ಬ ಹೌಸ್ ಸರ್ಜನ್ ಹುಡುಗ ಇದ್ದ, ಶ್ರೇಯಾವತಿ ಅಂಡ್ ಪ್ರಭಾ ಅಂತ ಇಬ್ಬರು PG ಅನಸ್ಥಟಿಸ್ಟು, ರತ್ನ ಅಂತ ಒಬ್ಬ ಸಿಸ್ಟ್ರು, ಇಷ್ಟು ಜನ ಸೇರ್ಕೊಂಡು ಇಬ್ಬರು ವಾರ್ಡ್ ಬಾಯ್, ಅವ್ರ ಹೆಸರು ಮರ್ತೋಗಿದ್ದೀನಿ. ನಾವು ಸೇರ್ಕೊಂಡು 10 ಜನದ ಜೀವ ಉಳಿಸ್ತೀವಿ. ಆಪ್ರೇಷನ್ ಎಲ್ಲ ಮೇಜರ್ ಆಪ್ರೇಷನ್. ಹೆಗ್ಗಡೆಯವರು ಇದ್ರು ಅವಾಗ ಚೀಫ್ ಮಿನಿಸ್ಟ್ರು, ನಮ್ಮ ಎಂಥ ಹೆಗ್ಗಡೆಯವರು, ರಾಮಕೃಷ್ಣ ಹೆಗ್ಗಡೆಯವರು.
ರಾಮಕೃಷ್ಣ ಹೆಗಡೆ.
ಅವ್ರು ಬರ್ತಾರೆ 10-10:30. ಅವಾಗೆಲ್ಲ TV media ಇರಲ್ಲ, ಬರೀ ಫೋಟೋ ಪ್ರೆಸ್ನವರು. ಆ ವಾರ್ಡ್ನಾಗೆ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಬಿಡ್ತಾರೆ. ನಾನು ಆಪ್ರೇಟ್ ಮಾಡಿದ ಸರ್ಜನೇ ಇಲ್ಲ ಫೋಟೋ ಒಳಗೆ, ಪೇಪರ್ನ ಬರ್ತದೆ. ನೆಕ್ಸ್ಟ್ ಡೇ ನನ್ನ ವೈಫ್ ಕೇಳ್ತಾರೆ, ಎಲ್ರಿ ನೀವು ಅಷ್ಟೊಂದು ಆಪ್ರೇಷನ್ ಮಾಡಿದ್ರಿ ಅಂದರೆ ನಿಮ್ಮ ಫೋಟೋನೇ ಬಂದಿಲ್ವಲ್ರಿ ಅಂದರು. ಅವಾಗ ಅನಿಸ್ತು, ಹೌದಲ್ಲ, ಮಾಡಿದ್ದಕ್ಕೆ ಯಾವಾಗಲೂ ರಿವಾರ್ಡ್ ಇರಬೇಕು ಅಂದ್ಬಿಟ್ಟು ನಾ ಏನು ಮಾಡಿದೆ, ಪ್ರಿಪೇರ್ ಮಾಡಿದೆ ಆ ಕೇಸ್ ಶೀಟ್ಗಳು. ನಾವು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಪೇಪರ್ ಪ್ರೆಸೆಂಟ್ ಮಾಡ್ತೀವಿ. ನಾನು ಕೂಡ a single surgeon how you can operate and 10 boys and save their life with a small team ಅಂತ ಒಂದು ಪೇಪರ್ ಪ್ರಿಪೇರ್ ಮಾಡಿ 1994ನಲ್ಲಿ ಲಂಡನ್ ಸಿಟಿ ಒಳಗೆ ಕಾನ್ಫರೆನ್ಸ್ ಆಯಿತು, ವರ್ಲ್ಡ್ ಇಂಟರ್ನ್ಯಾಷನಲ್ ಸರ್ಜನ್ಸ್ ಕಾನ್ಫರೆನ್ಸ್. ನಾನು ಇದನ್ನು ಕಳಿಸ್ದೆ, ಅಕ್ಸೆಪ್ಟ್ ಆಯಿತು.
ಆವಾಗ ಒಂದು ಚಾನ್ಸ್ ಸಿಕ್ತು ನನಗೆ ಇಂಗ್ಲೆಂಡ್ಗೆ ಹೋಗ್ಲಿಕ್ಕೆ. ಸೊ ನನಗೆ ಯಾವತ್ತೂ ಫಾರಿನ್ಗೆ ಹೋಗಿಲ್ಲ, ಹೆಂಗೆ ಹೋಗೋದು ಭಯ. ಅಷ್ಟರೊಳಗೆ ನನಗೆ ಪುಣ್ಯಾತ್ಮ ದಾವಣಗೆರೆಯಿಂದ ಒಬ್ಬರು ಪ್ಲಾಸ್ಟಿಕ್ ಸರ್ಜನ್ ಇದ್ದರು. ಏ ಹುಬ್ಳಿಗೆ ಬಂದ್ಬಿಡು ಬಸ್ನಾಗೆ, ಬಾಂಬೆಯಿಂದ, ಅವಾಗ ಬೆಂಗಳೂರಿಂದ ಫ್ಲೈಟ್ ಇರಲಿಲ್ಲ ಲಂಡನ್ಗೆ. ಸೊ ನಾವಿಬ್ಬರು ಅಲ್ಲಿಂದ ಬಸ್ನಾಗ ಹೋಗಿ ಅವ್ರ ಪರಿಚಯ ಇದ್ದರು, ಅವ್ರ ಮಗ ಇದ್ದ ಇಂಗ್ಲೆಂಡ್ನಾಗ ಆಲ್ರೆಡಿ, ಅವ್ರ ಜೊತೆಗೆ ಹೋದೆ. ಸೊ ಟಿಕೆಟ್ ತೊಗೊಂಡು ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ನನ್ನ ಅದೃಷ್ಟಕ್ಕೆ ನನ್ನ ಹೆಂಡತಿ ಕ್ಲಾಸ್ಮೇಟ್ ಒಬ್ಬರು ಅನಸ್ಥೆಟಿಸ್ಟ್ ಇದ್ದರು, ನನ್ನ ಹೆಂಡತಿ ಕ್ಲಾಸ್ಮೇಟ್ ಹಸ್ಬೆಂಡು. ಸೊ ಅಲ್ಲೇ ಉಳ್ಕೊಂಡೆ ನಾನು ಮ್ಯಾಂಚೆಸ್ಟರ್ನಲ್ಲಿ, ಲಂಡನ್ನಾಗ ಇದ್ದಿತ್ತು. ಸೊ ಬೆಸ್ಟ್ ಸರ್ಜನ್ ಅವಾರ್ಡ್ ಕೊಟ್ಟರು ನನಗೆ ಈ ಇದಕ್ಕೆ, ಈ ಅಚೀವ್ಮೆಂಟ್ಗೆ. ಅದು ತೊಗೊಂಡ್ಮೇಲೆ ಖುಷಿಗೆ ಒಂದು 3 ತಿಂಗಳು ಅಲ್ಲೇ ಥೇಮ್ಸ್ ಅಪಾನ್ ಟೌನ್ ಅನ್ನೋ ಒಂದು ಹಾಸ್ಪಿಟ್ಲಿಗೆ ಅಲ್ಲೆಲ್ಲ ಆಪ್ರೇಟ್ ಮಾಡೋಕ್ಕೆ ಬಿಡ್ತಿರಲಿಲ್ಲ, ಲುಕಿಂಗ್ ಅವ್ರು ಹೆಂಗೆ ಮಾಡ್ತಾರೆ ಏನು ಮಾಡೋದು. ಸೊ 3 ತಿಂಗಳಿದ್ದೆ. ಅದಾದಮೇಲೆ ಹಿಂಗೆ ಬಂದೆ. ಅದಾದಮೇಲೆ ನನಗೆ ಅನೇಕ ಅವಕಾಶಗಳು ಸಿಕ್ತು. ಟ್ರೈನಿಂಗ್, ಲ್ಯಾಪ್ರೋಸ್ಕೋಪಿ ಟ್ರೈನಿಂಗು, ಬೇರೆ ಲಂಡನ್ ಒಳಗೆ ಒಂದು ವಾಚಿಂಗ್ ಫೆಲೋಶಿಪ್ಪು, ಇಂಥವು. ನಾನೆಲ್ಲೂ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಇಲ್ಲೇ ನನಗೆಲ್ಲ ಅವಕಾಶಗಳು ಸಿಕ್ಕಿದು. I became a laparoscopic surgeon. But luckily ನಾನು ಎಲ್ಲ all countries except South America ಬಿಟ್ಟರೆ ಬೇರೆ ಎಲ್ಲ ದೇಶಗಳಿಗೂ, ಯುರೋಪ್ಗಂತೂ ಪದೇ ಪದೇ ಹೋಗಿದ್ದೀನಿ. ಝೂರಿಕ್ನಾಗ ಒಂದು ಹಾಸ್ಪಿಟ್ಲಾಗ ಒಂದು ಸ್ವಲ್ಪ ದಿನ ಇದ್ದೆ. ಅಮೆರಿಕದೊಳಗೆ ನ್ಯೂಯಾರ್ಕ್ನಲ್ಲಿಗೆ ಯೂನಿವರ್ಸಿಟಿ ಹಾಸ್ಪಿಟ್ಲ್ ಇದೆ, ಅಲ್ಲಿದ್ದೆ. ಎಲ್ಲ ಅನುಭವಗಳು ಅಷ್ಟೇ. ಸೊ ನಾನು ಎಲ್ಲೂ ಸ್ಪೆಷಲ್ ಡಿಗ್ರಿ ತೊಗೊಳ್ಳಿಲ್ಲ. MRSH London ಅಂತ ಲಂಡನ್ನಿಂದ ಒಂದು ನಾನು ಇದು ಕೊಟ್ಟರು, ಅದು ಮಾತ್ರನೇ. ಸೊ ನನ್ನ ಡ್ರೀಮ್ ಫಾರಿನ್ಗೆ ಹೋಗಬೇಕು ಅನ್ನೋ ಆಸೆ ಈಡೇರ್ತು. ಆ ರೀತಿ ನಾನು ಎಲ್ಲ ಕಡೆನೂ ಕೂಡ ಇದು ನನ್ನ ಅದು ನನಗೆ ಭಾಳ ಹೆಮ್ಮೆ ಅನ್ನಿಸ್ತು. ಯಾರೇ ಆಗಲಿ ಆಗಿನ ಕಾಲ, ಇನ್ಫ್ಯಾಕ್ಟ್ ಈಗ ಯಾರು ಹೋದ್ರು ಯಾರೂ ಹಾಕ್ಸ್ಕೊಳ್ಳಲ್ಲ. ನಾನು ಆಗಿನ ಕಾಲಕ್ಕೇ ಪ್ರಜಾವಾಣಿ ಮತ್ತು ಡೆಕ್ಕರನ್ನ ಫೋಟೋ ಹಾಕ್ಸಿದ್ದೆ, ಬಾನ್ ವಾಯೇಜ್ ಅಂತ ದುಡ್ಡು ಕೊಟ್ಟು ಆಗಿದೆ.
ಓಕೆ.
ನನ್ನ ಸುತ್ತಮುತ್ತ ಊರ್ನ ಕೊಟ್ಟಾಗಲಿ ನಮ್ಮೂರ ಡಾಕ್ಟ್ರು ಫಾರಿನ್ಗೆ ಹೋಗ್ತಾ ಇದ್ದಾರೆ ಅಂತ. ಆ ಮಜಾನೇ ಬೇರೆ ಬೇರೆ ಆ ಥರ ಇತ್ತು.
ಅವಾಗ ಅಪ್ಪನ ರಿಯಾಕ್ಷನ್ ಏನಿತ್ತು ಲಂಡನ್ಗೆ ಅಥವಾ ಅಮ್ಮಂದು?
ಭಾಳ ಸಂತೋಷ ನಮ್ಮ ತಂದೆಗೆ, ಅವ್ರಿಗೆಲ್ಲ ಒಂಥರ.
ಹಾಂ ಹಾಂ
ಸೊ ಎಲ್ಲೋದ್ರು ನನ್ನ ಅಪ್ಪಂದು ಒಂದು ಕ್ವಾಲಿಟಿ ಅಂದರೆ ಸಂತೋಷ ಪಡೋರು. ಚಿಕ್ಕ ಹುಡುಗನಾಗೆ ನನ್ನನ್ನು ಗಾಡಿ ಒಳಗೆ ಕರ್ಕೊಂಡು ಹೋಗೋರು. ಮಳ್ಳೇನಲ್ಲಿ ಗೌಡ್ರು ಅಂದರೆ Navrang theatre owner KCN ಗೌಡ್ರು, ಅವ್ರದ್ದು ಮಿಷಿನ್ ಇತ್ತು, ಮಳ್ಳೇನಹಳ್ಳಿ ಮಿಷಿನ್, ರಾಜ್ಕಮಲ್ ಥಿಯೇಟ್ರು ಅವ್ರದ್ದೇನೆ. ಈ ಗಾಡಿಯೊಳಗೆ ರಾಗಿ 5 ಮೂಟೆ ಭತ್ತ ಹಾಕೊಂಡು ಅದನ್ನು ಮಿಷಿನ್ಗೆ ಹಾಕ್ಲಿಕ್ಕೆ ಅಲ್ಲಿ ನಮ್ಮೂರ್ನ ಮಿಷಿನ್ ಇರಲ್ಲ.
ಹ್ಮ್
ಸೊ ನನ್ನನ್ನು ಕುಂಡ್ರಿಸ್ಕೊಂಡು ಹೋಗೋರು. ಯಾಕೆ ಗೊತ್ತಾ, ಓದ್ತಾ ದಾರಿ ಒಳಗೆ ಏನೇ ಬೋರ್ಡ್ ಇದ್ರೂ ಓದಿ ಹೇಳ್ಬೇಕು ನನ್ನ ಅಪ್ಪನಿಗೆ.
ವಾ.
ಇದು ಇಂಗ್ಲೀಷ್ನಾಗಿರ್ಲಿ ಕನ್ನಡ ಯಾವ ಅಕ್ಷರ ಸೇರಿಸ್ಕೊಂಡು ಹೇಳಿದ್ರೆ ನನ್ನಪ್ಪ ಬಂದು ಬೇರೆಯವ್ರಿಗೆಲ್ಲ ನನ್ನ ಮಗ ಎಲ್ಲ ಬೋರ್ಡ್ ಓದ್ತಾನೆ ಗೊತ್ತಾ ಅನ್ನೋನು. ಆ ಖುಷಿ ಇತ್ತು. ಸೊ ಹಾಗಾಗಿ ನನ್ನಪ್ಪ ಭಾಳ ಸಂತೋಷ ಪಡೋರು. ನನ್ನ ವಿದ್ಯೆ ಇದ್ರ ಬಗ್ಗೆ ಮಾತ್ರ ಭಾಳ ಹೆಮ್ಮೆ. ಸೊ
ನಿಮ್ಮ ಎಲ್ಲ ಏಳಿಗೆಗಳನ್ನು ಅಪ್ಪ ಅಮ್ಮ ಕಣ್ ತುಂಬ ಕೊನೆವರೆಗೆ ನೋಡಿದ್ರು.
ಭಾಳ ನನ್ನ ಜೊತೆಗೆ ಇದ್ದರು ಸಾಯೋದಕ್ಕೆ ಮೊದಲು. ನನ್ನಮ್ಮ ಇಲ್ಲೇ ಇದ್ದರು, ನನ್ನಪ್ಪ ಮೊದಲೇ ತೀರ್ಕೊಂಡ್ರು.
ಹಾಂ. ಓಕೆ.
ನನ್ನಪ್ಪ ನಾ ಸೀರಿಯಸ್ ಆದಾಗ ನಾನೇ ಎಂಡೋಸ್ಕೋಪಿ ಎಲ್ಲ ಮಾಡಿಸಿ ಡ್ರಿಪ್ ಎಲ್ಲ ಹಾಕಿ ಕೊನೆ ನನ್ನ ತಂದೆ ಇಲ್ಲ ಮಗನೇ ಊರಿಗೆ ಹೋಗ್ತೀನಿ, ಇಲ್ಲಿಂದ 40 ಕಿಲೋಮೀಟ್ರ್ ನಮ್ಮೂರು, ಅಲ್ಲೇ ನಮ್ಮಣ್ಣ ಅಲ್ಲೇ ಇದ್ರು ಅವಾಗ, ತೀರ್ಕೊತೀನಿ ಅಂದರು.
ಹ್ಮ್ ಹ್ಮ್ ಓಕೆ.
ನನ್ನ ಏಳಿಗೇನೆಲ್ಲ ನನ್ನ ಮದುವೆಗಿದ್ರು, ನನ್ನ ಮಗ ಹುಟ್ಟದಾಗಿದ್ರು, ಒಬ್ಬನೇ ಮಗ ನನಗೆ. ಸೊ ನನ್ನ ಮಗ ಅಲ್ಲಿವರೆಗೂ ಇದ್ರು. ನನ್ನ ಮಗ ಸ್ಕೂಲ್ಗೆ ಹೋಗು.
ಮದುವೆ ಅಂತಂದರೆ ಮೇಡಮ್ ಹೇಗೆ ಪರಿಚಯ ಏನು?
ಹಾಂ, <laughs> It's a very interesting story.
ಹಾಂ.
ನನ್ನ ಹೆಂಡತಿ ಆ್ಯಕ್ಚುಲಿ ಇದು ಸಣ್ಣ ಮನೆ ಇತ್ತು, ಇದು ಈ ಪಕ್ಕದಲ್ಲಿ ನಾನೇ ಕಟ್ಸಿದ್ದೀನಿ.
ಓಕೆ.
ನನ್ನ ಮಾವ ರೈಲ್ವೆ ಗಾರ್ಡ್ ಆಗಿದ್ರು.
ಓಕೆ.
ಅವರೂರು ಇಲ್ಲೇ ನಾರನಹಳ್ಳಿ, ದೊಡ್ಡ ಬೆಳಂಗಳದ ಹತ್ರ, ನಮ್ಮೂರ ಕಡೆಯವರು. ಸೊ ಇವ್ರು ಮೊದಲಿಂದಲೂ ಪರಿಚಯ ಇರಲಿಲ್ಲ. ನನ್ನ ಬ್ರದರ್ ಇನ್ ಲಾ ಚೀಫ್ ಜೈಲರ್ ಆಗಿದ್ದರು, TH Lakshminarayan ಅಂತ. ಮೊದಲು ಮಹಾರಾಣಿ ಕಾಲೇಜ್ ಎದುರುಗಡೆ ಇದು ಜೈಲಿತ್ತು, ನಮ್ಮ ಬೆಂಗಳೂರು ಜೈಲು. ಅಲ್ಲಿ ಚೀಫ್ ಜೈಲರ್ಗೆ ಕ್ವಾರ್ಟರ್ಸ್ ಮುಂದೆನೇ ಇತ್ತು, ಜೈಲು ಒಳಗಡೆ ಇಲ್ಲ, ಫ್ರಂಟಲ್ಲಿ ಮಹಾರಾಣಿ ಕಾಲೇಜ್ ಎದುರುಗಡೆ. ಒಂದ್ಸರಿ ಮೆನ್ಷನ್ ಮಾಡ್ತಾ ಮಾಡ್ತಾ ಪುಷ್ಪ ಅಂತ ನನ್ನ ಕಸಿನ್ ಸಿಸ್ಟ್ರು ಬಂದಾಗೆ ಮನೆಗೆ ಬಂದು ಬರ್ತಾಳೆ ಮಮತಾ, ನೋಡ್ತೀಯ ಅಂತ. ಆವಾಗ ನಾನಿನ್ನ ಬೋರಿಂಗಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಒಂದು ಸ್ಕೂಟ್ರ್ ಇಟ್ಕೊಂಡಿದ್ದೆ. ನೋಡಿದೆ, ಫಸ್ಟ್ ಟೈಮ್ ನೋಡಿದೆ, ಅದು ಹಂಗೆ ಇದಾಯಿತು. So we got married. Very simple marriage. ಅವಾಗೇನು ನನ್ನ ಹತ್ರನೂ ದುಡ್ಡು ಇರಲಿಲ್ಲ, ಅವ್ರ ಹತ್ರನೂ ಅಂತ ಇದೇನಿರಲಿಲ್ಲ. ವೆರಿ ಸಿಂಪಲ್ ಮ್ಯಾರೇಜ್. ಇಲ್ಲೇ ಮಲ್ಲೇಶ್ವರಂನೊಳಗೆ ಒಂದು ಇದರಲ್ಲಿ ಮದುವೆ ಆದೆ. But from day one we are very happy, very very comfortable. She is ನಂತರನೇ very hard working, unassuming. ಎಲ್ಲೂ ಬೇರೆ ಹೆಂಡ್ತಿ ಥರ ಅದು ಕೊಡಿಸ್ಲಿಲ್ಲ, ಇದು ಕೊಡಿಸ್ಲಿಲ್ಲ, ಆ ಥರ ಇಲ್ಲವೇ ಇಲ್ಲ. ಇನ್ಫ್ಯಾಕ್ಟ್ ನನ್ನ ಹೆಂಡ್ತಿಗೆ ಅವರ ಸಾಕಿದ ಒಂದು ಫ್ಯಾಮಿಲಿ ಇತ್ತು, ಸುಗುಣಮ್ಮ ಅಂತ, ಸುಗುಣ ಹಾಸ್ಪಿಟಲ್. ಮದುವೆಯೊಳಗೆ ಚಿನ್ನದ ಡಾಬ್ ಹಾಕಿದ್ರು ಅವ್ರಿಗೆ.
ಹ್ಞೂ.
ಯಾವ್ರನ್ನ ಚಿನ್ನದ ಡಾಬು ಅವ್ರು ಕೊಟ್ಟಿದ್ರು ನನ್ನ ಹೆಂಡ್ತಿಗೆ ಡಾಬು ಮದುವೆಯೊಳಗೆ ಹಾಕೊಳ್ಳಿಕ್ಕೆ ಅವತ್ತು ಒಂದು ದಿನಕ್ಕೆ.
ಓ.
ಆಮೇಲೆ ಗೊತ್ತಾಯ್ತು ನನಗೆ ಇದು ಇವ್ರದಲ್ಲ, ಅವ್ರು ಹಾಕಿರೋದು ಅಂತ. ಅದಕ್ಕೆ ನಾನು ಅದನ್ನು ಸಂಪಾದನೆ ಮಾಡೋ ಕೆಪಾಸಿಟಿ ಬಂದಾಗ ಕರ್ಕೊಂಡೋಗಿ ಕೊಡಿಸ್ದೆ ಒಂದು ಡಾಬು, ಹಿಂದೆ ಸ್ವಂತ ಇಟ್ಕೊ ಅಂತ. ಬಟ್ ಸ್ವಲ್ಪ ದಿನ ಇಟ್ಕೊಂಡು ಯಾಕೋ ಇಷ್ಟು ಅಮೌಂಟಿಂದ ಬೇಡ ಅಂತ ಕೊಟ್ಟು ಯಾವುದೋ ಪ್ರಾಪರ್ಟಿ ತೊಗೊಂಡ್ರು ನನ್ನ ವೈಫ್. ಹಂಗೆ ಸೊ ಮೇಡ್ ಫಾರ್ ಹಂಗೆ.
ಮಕ್ಕಳು.
ನಾನು ಒಬ್ಬನೇ ಮಗ, is A surgeon. ನನ್ನ ಸೊಸೆ she is A dermatology, ಅವರು ನಮ್ಮ ಮೂರು ಕಡೆಯವರು. ಸೊ ಹಂಗಾಗಿ ಫ್ಯಾಮಿಲಿ ವೈಸ್ ಸಮ್
ಸೊ ಇಷ್ಟೆಲ್ಲ ನಿಮ್ಮ ಕತೆ ಕೇಳ್ತಾ ಇದ್ರೆ ಒಂದು ಅನ್ಸುತ್ತೆ, ಮೋಸ್ಟ್ಲಿ ಇನ್ನು ನೆಕ್ಸ್ಟ್ ನಾವು ಮಾತಾಡೋ ಎಪಿಸೋಡ್ಗಳಲ್ಲಿ ಏನಿರುತ್ತೆ, ನಾವು ಕಾಯಿಲೆ ಬಗ್ಗೆ ಮಾತಾಡ್ತೀವಿ, ಮೆಡಿಸಿನ್ಸ್ ಬಗ್ಗೆ ಮಾತಾಡ್ತೀವಿ ಮೋಸ್ಟ್ಲಿ. ಬಟ್ ಈ ಇಷ್ಟು ಜೀವನ ಚಕ್ರ ಇದೆಯಲ್ಲ, ಇದರಲ್ಲಿ ಎಲ್ಲವೂ ಬಂದು ಹೋಗಿದೆ ನಿಮಗೆ. ಬಟ್ ಒಂದು ಆತ್ಮಸ್ಥೈರ್ಯ ಇತ್ತಲ್ಲ, ಎಲ್ಲ ಕಾಯಿಲೆಗಳಿಂದ ನಿಮ್ಮನ್ನು ಕಾಪಾಡ್ತದು ಅಲ್ವಾ?
ಹೌದು.
ಹಾಗಾಗಿ ಮನೋಸ್ಥೈರ್ಯ ಬಹಳ ಮುಖ್ಯ ಅಂತ ಅನ್ಕೋತೀನಿ ಸರ್. ಈಗ ಪ್ರೊಫೆಷನ್ಗೆ ಬರೋದಾದರೆ ನೀವು ನಮಗೆ, ನಮ್ಮ ಸಾಮಾನ್ಯ ಜನಕ್ಕೆ ತಿಳಿಯೋ ಹಾಗೆ ಆ್ಯಕ್ಚುಲಿ ನೀವು ಯಾವ ಡಾಕ್ಟರ್ ಸರ್?
ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅಂದರೆ ಉದರ ರೋಗ ತಜ್ಞ.
ಓಕೆ.
ಅದರಲ್ಲಿ ಎಂಡೋಸ್ಕೋಪಿ ಮಾಡ್ತಾರಲ್ಲ ಅವ್ರನ್ನ ಉದರ ರೋಗ ತಜ್ಞ ಅಂತಾರೆ. ಅದ್ರ ಎರಡು ಕ್ಯಾಟಗರಿ ಇರುತ್ತೆ, ಮೆಡಿಸಿನ್, ಮೆಡಿಕಲ್ ಆ್ಯಂಡ್ ಸರ್ಜಿಕಲ್. ನಾನು ಸರ್ಜನ್, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡ್ತೀನಿ, ಗಾಲ್ ಬ್ಲಾಡರ್ ತೆಗಿತೀನಿ, ಅಪೆಂಡಿಕ್ಸ್ ತೆಗಿತೀನಿ. ಮೊದಲೆಲ್ಲ ಓಪನ್ ಆಪ್ರೇಷನ್ ಮಾಡಿವಿ, ಸ್ಟಮಕ್ ಕ್ಯಾನ್ಸರು, ಇಂಟೆಸ್ಟೈನು. ಬಟ್ ನಾನು ಜನರಲ್ ಸರ್ಜರಿ ಟೀಚರ್ ಆಗಿರೋದ್ರಿಂದ ಎಲ್ಲ ಮಾಡ್ತೀನಿ. ಥೈರಾಯ್ಡ್ ಮಾಡ್ತೀನಿ, ವ್ಯಾರಿಕೋಸ್ ವೇನ್ ಮಾಡ್ತೀನಿ, ಹರ್ನಿಯಾ ಮಾಡ್ತೀನಿ. ನಾನು ಎಲ್ಲ ಎಕ್ಸೆಪ್ಟ್ ENT, neuro surgery ಬಿಟ್ಟರೆ ನಾನು ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್.
ಹ್ಞೂ
ಬಟ್ ಭಾಳ ಜನ ಸ್ಪೆಷಲ್, ನಾನು ಸೂಪರ್ ಸ್ಪೆಷಲಿಸ್ಟು. ಬಟ್ ಭಾಳ ಜನ ಸ್ಪೆಷಲಿಸ್ಟ್ ಸೂಪರ್ ಸ್ಪೆಷಲಿಸ್ಟ್ ಆದರೆ ಬೇರೆ ಪೇಷಂಟ್ಗಳು ನೋಡಲ್ಲ, ಜ್ವರ ನೆಗಡಿ. ಬಟ್ ನಾನೆಲ್ಲ ನೋಡ್ತೀನಿ. ಇವಾಗ ನನ್ನ ಕಡೆ ಒಬ್ಬರು ಆಪ್ರೇಷನ್ ಮಾಡಿಸ್ಕೊಂಡು ಹೋಗಿರ್ತಾರೆ ಪೈಲ್ಸ್ಗೆ.
ಹ್ಞೂ
ಆ ಅಜ್ಜಿ ಮೊಮ್ಮಗನ ಕರ್ಕೊಂಬರ್ತಾಳೆ. ಇಲ್ಲಿ ಆಗಿದ್ದೆ ಹಂಗೆ ಇನ್ಸಿಡೆನ್ಸು.
ಹ್ಞೂ
ಒಂದು ಅಜ್ಜಿ ಮೊಮ್ಮಗನ ಕರ್ಕೊಂಬಂದ್ಲು.
ನನಗೆ ಡಾಕ್ಟ್ರೇ, ನನ್ನ ಮೊಮ್ಮಗ ಒಂದು ವಾರದಿಂದ ಜ್ವರ, 3 ಜನ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಯಾ ನನ್ನ ಮಗನು ಎಂಥ ಜ್ವರ ಅಂತ ಹೇಳಲಿಲ್ಲ. ಕೇಳ್ತಾರೆ ಅಜ್ಜಿಗಳು ಎಂಥ ಜ್ವರ ಅಂತ. ನೀನು ನನ್ನ ಡಾಕ್ಟ್ರು ಅಂತ ಬಂದಿದ್ದೀನಿ, ನೋಡ್ಬಿಟ್ಟು ಇದು ಎಂಥ ಜ್ವರ ಅಂತ ಹೇಳಿ ಆಮೇಲೆ ಇಂಜೆಕ್ಷನ್ ಹಾಕು ಅಂದ್ಲು. ಅಜ್ಜಿಗಳು ಹಂಗೆ ಮಾತಾ. ನಾನು ಅಲ್ಲ ಕಣಜ್ಜಿ, ನಾನು ಜ್ವರ ನೋಡೋ ಡಾಕ್ಟ್ರಾ, MBBS physician ನೋಡ್ತಾರೆ. ಅಜ್ಜಿ ಹೆಂಗೆ ಬೈದ್ಲು ಗೊತ್ತಾ ನನಗೆ, ಏ ಯಾವ ಡಾಕ್ಟ್ರು ನೀನು, ಇವರಪ್ಪ ರಾಜಣ್ಣ ನೀನಲ್ವಾ ಮಳೆ ಕಿತ್ತಿದ್ದು ಅಂದ್ಲು. ಅಂದರೆ ನಾನು ಪೈಲ್ ಸ್ಪೆಷಲಿಸ್ಟ್, ಕುಂಡಿ ಡಾಕ್ಟ್ರು ಅಂತಾರೆ ನನ್ನ. ಹೌದು ಕಣಜ್ಜಿ ಅಂದೆ. ಅಂತ ದೊಡ್ಡ ಮಳೆ ಕೀಳೋನ್ಗಿಂತ ಸಣ್ಣ ಜ್ವರ ನೋಡೋಕ್ಕಾಗಲ್ವಾ ಅಂದ್ಲು. ಹೌದಲ್ವಾ, ನಾನು MBBS ಮಾಡಿ MS ಮಾಡಿರೋದು. ಆಯ್ತು ಕೂತ್ಕೊಳ್ಳ ಅಜ್ಜಿ ಅಂದೆ. ಅಜ್ಜಿನ ಅಲ್ಲಿ ಕುಂಡ್ರಿಸ್ಬಿಟ್ಟು ಮಗುನ ಇಲ್ಲಿ ನಿಲ್ಲಿಸ್ಬಿಟ್ಟು ನಾಡಿ ಮೇಲೆ ಅಜ್ಜಿ ತಿರುಗಿ ವಾರ್ನ್ ಮಾಡಿದ್ಲು, ಎಂಥ ಜ್ವರ ಅಂತ ಹೇಳ್ಬೇಕು ಅಂದ್ಲು. ನನಗೆ ಅವಾಗಿನ್ನ ಡೆಂಗ್ಯೂ ಜ್ವರ ಇರಲಿಲ್ಲ. 3 ಜ್ವರ ಭಾಳ ಕಾಮನ್ನು, ಒಂದು ಟೈಫಾಯ್ಡು, ಒಂದು ಮಲೇರಿಯಾ, ಒಂದು ವೈರಲ್ ಜ್ವರ. ಸೊ ಈ ನನಗೆ ನನ್ನ ಟೀಚರ್ ಒಬ್ಬರಿದ್ದರು, ಡಾಕ್ಟರ್ RH N Shenoy ಅಂತ. ಅವ್ರು ಒಂದಿನ ಕ್ಲಾಸ್ನಲ್ಲಿ ತುಂಬ ಚೆನ್ನಾಗಿರೋ ಒಂದು ಮಾತು ಹೇಳಿದರು. ಅವ್ರು ಕ್ಲಾಸಿಗೆ ಬರ್ತಾರೆ, ಹರ್ನಿಯಾ ಮಾಡಬೇಕಾಯ್ತು, ನಾವೆಲ್ಲ ಕೂತಿದ್ದೀವಿ. ಸಡನ್ನಾಗಿ ಒಂದು ಮಾತು ಹೇಳ್ತಾರೆ ಅವರು, look here boys and girls, I am going to ask you very simple question today, you must answer ಅಂದರು. ನನಗೆ ಭಾರಿ ಖುಷಿ, ವೆರಿ ಸ್ಟೂಡಿಯಸ್ ಸ್ಟೂಡೆಂಟ್ ಅಲ್ಲ, ನೋಡೋಣ ಕೇಳಲಿ. Which is the most powerful medicine ever discovered on earth ಅಂದರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ. ಜೆಂಟಮೈಸಿನ್ ಇನ್ನೂ ಬುಕ್ಕೇ ಬಂದಿರಲಿಲ್ಲ, ಪೇಪರ್ನಾಗ ಬಂದಿತ್ತು. ಸರ್ ಜೆಂಟಮೈಸಿನ್ ಸರ್ ಅಂದೆ. ಖುಷಿ ಆಗ್ತಾರೆ ಅಂದರೆ ಕುತ್ಕೊಂಬರಿ ಅಂದರು. ಅಲ್ಲಬ್ಬ ಅಮಿಕಾಸಿನ್ ಅಂದ. ಲಾಸ್ಟ್ಗೆ ಅವ್ರೊಂದು ಮಾತು ಹೇಳಿದರು, look here boys, costly antibiotic, powerful antibiotic is not the powerful medicine. ಮತ್ತೇನ್ರಿ ಸರ್ ಅಂದರೆ, words are the most powerful medicine ever discovered on earth. ನಿನ್ನ ಮಾತು, ನಿನ್ನ ಕೇಳಿಸ್ಕೊಳ್ಳುವ ರೀತಿ, that is the most powerful medicine. ಇದು ನಾನು ಚೆನ್ನಾಗಿ ಗುಂಗುಯ್ತು. ಅಜ್ಜಿದ ಪ್ರಯೋಗ ಮಾಡೋಣ ಅಂತ ಅಜ್ಜಿನ ಕುಂಡ್ರಿಸ್ದೆ. ಆಮೇಲೆ ಹುಡುಗನ ನಾಡಿ ಹಿಡ್ಕೊಂಡು, ನನಗೆ ವೈಡಾಲ್ ರಿಪೋರ್ಟ್ ಇರುತ್ತೆ, ಟೈಫಾಯ್ಡ್ ಅಂತ ಹೇಳ್ಬೋದು, ಮಲೇರಿಯಾ ರಿಪೋರ್ಟ್ ಇರುತ್ತೆ ಹೇಳ್ಬೋದು, ವೈರಲ್ ಜ್ವರಕ್ಕೆ ಏನೂ ರಿಪೋರ್ಟ್ ಇರಲ್ಲ. ನಾನು ಮೆಲ್ಲ ಕೈಯಲ್ಲಿ ಇಟ್ಕೊಂಡು ಅಜ್ಜಿಗೆ ಹೇಳಿದೆ, ಅಜ್ಜಿ ಇದು ವೈರಲ್ ಜ್ವರ ಕಣ ಅಜ್ಜಿ ಅಂದೆ. ಅಜ್ಜಿ ಖುಷಿಯಾಗ್ಬಿಡದ, ಅದಕ್ಕೆ ನೋಡಿ ನೀನು ಬೆಸ್ಟ್ ಡಾಕ್ಟರ್ ಅಂದಿದ್ದು. ನನ್ನ ಮಕ್ಳಿಗೆ ಯಾರಿಗೂ ಗೊತ್ತೇ ಆಗಲಿಲ್ಲ. ನನಗೆ ಆಶ್ಚರ್ಯ, ಅಜ್ಜಿ ಹೆಂಗೆ ಸರ್ಟಿಫಿಕೇಟ್ ಕೊಟ್ಲು ಅಂತ. ಅದೇ ಕಣಪ್ಪ, ಇವರಪ್ಪ ರಾಜಣ್ಣ ನೀನು ಮಳೆ ಕಿತ್ತಿದ್ದಲ್ಲ, ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ರು, ಮನೆ ತುಂಬ ವೈರ್ ತಂದು ಹಾಕ್ಬಿಟ್ಟವನು. ಈ ತುಂಟ ಯಾವಾಗಲೂ ವೈರ್ನಾಗೆ ಕೈ ಇಕ್ಕೊಂಡಿರ್ತಾನೆ, ಅದ್ರ ಹೀಟ್ನಿಂದ ಜ್ವರ ಬಂದಿದೆ, ನೀನು ಕಂಡಿಡ್ದಿದೀಯ ನೋಡು ಅಂದು. ನೋಡಿ ಸರ್, ಪದಗಳಿಗೆ ಎಷ್ಟು ಬೆಲೆ ಇರುತ್ತೆ ಅಂತ, ವರ್ಡ್ ಸರ್, ಸೈಕಾಲಜಿ ಹೆಂಗೆ ವರ್ಕ್ ಆಗುತ್ತೆ ಅಂತ. ಇದನ್ನ ನಾನು ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ.
ಓಕೆ.
ಸೊ ಹಂಗಾಗಿ ಮೊದಲು ಧೈರ್ಯ.
ಹಾಂ.
ನಾನು ಯಾಕೆ, ನಾನು ಮೊದಲಿಂದನೂ ಪಾಪ್ಯುಲರೇ, ಬಟ್ ಕೋವಿಡ್ ಟೈಮ್ನಾಗ ಯಾಕೆ ಪಾಪ್ಯುಲರ್ ಆದೆ ಅಂದರೆ ನಾನು ಜನಗಳಿಗೆ ಹೇಳಿದ ಧೈರ್ಯ.
ಹೌದು ಹೌದು.
ಇದೊಂದು ಗೊಣ್ಣೆ ಸುರಿಸೋ ವೈರಸ್ಸು, ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ. ಈ ವೈರಸ್ಸು ನಾನು MBBS ಡೇಸಿಂದ ಇದೆ. ಇವತ್ತೇನೋ ಚೈನಾಯಿಂದ ಬಂದು ಪ್ಯಾಂಡಮಿಕ್ ಕಾಯಿಲೆ ಆಗಿದೆ. TV ಒಳಗೆ ಹೇಳಿದ್ದೆ ನಾನು ಆ ಹುಡುಗಿಗೆ, ಅಮ್ಮ ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂತ ಹೇಳ್ಬೇಡ, ನೀನು ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಇದ್ದೀನಿ, ಇದು ಅಪ್ಪರ್ ರೆಸ್ಪಿರೇಟರಿ ವೈರಸ್, ಮೂಗ್ನ ಸೋರಿಸೋ ವೈರಸ್ ಇದು. ಇವತ್ತು ಸತ್ತೋಗಿದ್ದಾರೆ, ಅದಕ್ಕೆ ಏನೇನೋ ಕಾರಣ ಇದಾವೆ, ಡಿಸ್ಕಸ್ ಮಾಡೋದು ಬೇಡ. ಬಟ್ ಜನಗಳಿಗೆ ಹೇಳೋವಾಗೆ ಇದು ಒಂದು ಕಾಮನ್ ಕೋಲ್ಡ್ ವೈರಸ್, ಇದು ಮರಣ ಮೃದಂಗವನ್ನು ಬಾರಿಸುವ. ಅದಕ್ಕೆ ತುಂಬ ಜನ ಖುಷಿಯಾಗ್ಬಿಟ್ರು. ನನ್ನ ಮಾತು ಕೇಳಿ ಅರ್ಧ ಜನ ಉಳ್ಕೊಂಡ್ರು.
ಹೌದು ಹೌದು ಹೌದು.
ಸೊ ಇದು ಇಂಪಾರ್ಟೆಂಟ್. ಯಾವುದೇ ಒಂದು ಕಾಯಿಲೆಯಲ್ಲಿ ಪೇಷಂಟಿಗೆ ಆ ಧೈರ್ಯ ಹೇಳೋದಿದೆಯಲ್ಲ, ಅರ್ಧ ಜನ ಮಾಡಲ್ಲ. ನೀವು ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗಿ ಇವತ್ತು ಜನ ಪೇಷಂಟ್ ಹತ್ರ ಮಾತಾಡೋದೇ ಇಲ್ಲ, ಮುಟ್ಟೋದು ಇಲ್ಲ. ಅವ್ನ ರಿಪೋರ್ಟ್ ಕೈನಾಗಿರ್ತದೆ, ಮಕ ಹಿಂಗೆ ನೋಡ್ತಾನೆ, ಏನೋ ಅವ್ನು ಬರಿತಾನೆ, ಕಳಿಸ್ಬಿಡ್ತಾನೆ, ಹಂಗಾಗ್ಬಿಡುತ್ತೆ. ಸೊ ಆ ನಾಲೆಡ್ಜು ನನಗೆ ಆ ನಮ್ಮ ಟೀಚರ್ಸ್ ಹೇಳಿರೋ ಮಾತು, it's a very powerful weapon. ಆದ್ದರಿಂದ ನನ್ನನ್ನು ನಮ್ಮ ಡಾಕ್ಟ್ರು ಅಂತ ಬರ್ತಾರೆ. ಆ್ಯಂಡ್ ಡಾಕ್ಟ್ರುಗಳಿಗೆ ಒಂದು ಅದೃಷ್ಟ, ಎಲ್ಲರೂ ಅಷ್ಟೇ ನಿಮ್ಮ ಕೈಗುಣ ಚೆನ್ನಾಗಿದೆ ಅಂತಾರಲ್ಲ, ನಾನು ಏನು ಕೊಟ್ಟರು ನಡೀತದೆ.
ಹ್ಞೂ
ಹಾಗೆ ಅವರ ನಂಬಿಕೆ, ನನ್ನ ಮೇಲಿಟ್ಟಿರೋ ನಂಬಿಕೆ ಕರೆಕ್ಟಾಗೇ ಕೊಡ್ತೀವಿ. ಬಟ್ ಬೇರೆಯವರು ಆದರೂ ಕೊಟ್ಟರು ವರ್ಕ್ ಆಗ್ತದೋ ಇಲ್ಲ ಗೊತ್ತಿಲ್ಲ, ನಾನು ಕೊಟ್ಟಿದ್ದು ವರ್ಕ್ ಆಗುತ್ತೆ.
ಹ್ಞೂ
ಹಂಗೆ that is the quality, ನಂಬಿಕೆ.
ಆಮೇಲೆ ನಂಬಿಕೆ ಅಂತ ಒಂದು ಬರಬೇಕು ಜನಕ್ಕೆ, ಆಮೇಲೆ ಅದು ವರ್ಕ್ ಆಗುತ್ತೆ.
ಹೌದು, ನಂಬಿಕೆ ಅದು ಭಾಳ ಇಂಪಾರ್ಟೆಂಟ್. ಡೆಫಿನೆಟ್ಲಿ ಅದು ವರ್ಕ್ ಆಗುತ್ತೆ.
ನಮ್ಮ ಸರ್ ಹೇಳಿದಾರೆ ಅದು ಏನೂ ಆಗೋದಿಲ್ಲ ಅಂತ.
ಹೌದು, ಶಿವಮೊಗ್ಗದಿಂದ ಪೇಷಂಟ್ ಹುಡ್ಕೊಂಬರ್ತಾರೆ ಅಂದರೆ ಎಷ್ಟು ಜನ ಡಾಕ್ಟ್ರ್ ಇಲ್ಲ ದಾರಿ ಒಳಗೆ, ಆ ನಂಬಿಕೆ ಮೇಲೆ ಬರ್ತಾರೆ, ನಮ್ಮ ಡಾಕ್ಟ್ರ್ ಹತ್ರ ಹೋದರೆ ವಾಸಿ ಆಗುತ್ತೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಡಾಕ್ಟ್ರುಗಳಿಗೂ ಇಂಪಾರ್ಟೆಂಟ್, ಅದನ್ನು ಉಳಿಸ್ಕೋಬೇಕು.
ಅಲ್ವಾ? ಹಾಂ, ಮಾತಾಡೋದೇ ದುಬಾರಿ ಆಗ್ಬಿಟ್ಟಿದೆ ಡಾಕ್ಟರ್ಸ್ ಇವತ್ತು.
ಇಲ್ಲ, ಮಾತಾಡೋದಿಲ್ಲ ಅರ್ಧ ಜನ, ಅರ್ಧ ಜನ ತಡೆಯೋದಿಲ್ಲ, ನೋಡೋದು ಇಲ್ಲ.
ಹಾಂ, ತಲೆ ಕೆಳಗೆ ಹಾಕೊಂಡೆ ನೋಡೋದು ಕೂಡ. ಹಾಂ
ನೀವು ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋದರೆ ಈ ಒಂದು ಮಾತು ಎಕ್ಸ್ಟ್ರಾ ಆದರೆ ಇನ್ನು 500 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ ಅಂತಾರೆ.
ಹಾಂ,
ಹಂಗೆ. ಆ್ಯಂಡ್ ನಮ್ಮಲ್ಲಿ ನನ್ನ ಫೀಸು ಹಂಗೆ. ಇವ್ರು ನೋಡಿದ್ರಲ್ಲ, ಪಾಪ ಐರನ್ ಮಾಡ್ತಾಳೆ, ಬರೀ ಇಂಜೆಕ್ಷನ್ ತಗೋ ಅಂದೆ, ಅವಳು ಅದು ಇಲ್ವಂತೆ ಸರ್ ಅಂದರೆ ಓಲಿ ಬಿಡಮ್ಮ.
ಹೌದು, ಇಸ್ಕೊಳ್ಳೇ ಇಲ್ಲ ನೀವು.
ಹಂಗೆ ದೇವ್ರು ನನ್ನೇನು ಬಡವ ಮಾಡಲ್ಲ, ಬಡವಿ ಒಂದು ಸ್ವಲ್ಪ ಖುಷಿ ಆಗ್ತಾಳೆ, ಆ ಥರ ಅಷ್ಟೇ.
ಹಾಂ, ಆಗ್ತಾಳೆ ಅದೇ.
That nature ನಾನು ಮೊದಲಿಂದಲೂ ಇದೆ ನನಗೆ.